Hi friends, welcome back to YouTube channel Tamanna ata YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿದೆ. ನಾನು ಫಸ್ಟ್ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ ತಕ್ಷಣ ನಾನು ದಿಶನ್ ಬಗ್ಗೆ ಕೇಳಿದೆ. ತುಂಬ ಬೇಜಾರಾಯಿತು ದಿಶನ್ ಬಗ್ಗೆ ಕೇಳಿ. ನನಗೆ ನಂಬೋಕ್ಕೆ ಆಗ್ತಿರ್ಲಿಲ್ಲ. ನಾನು ಆ್ಯಕ್ಚುಲಿ ಯೂಟ್ಯೂಬಲ್ಲೆಲ್ಲ ನೋಡಿದಾಗ ಇವ್ರು ಹೀಗಾದರು, ಅವ್ರು ಹಾಗಾದ್ರು, ಈ ಹೀರೋ ಸತ್ತೋದ್ರು ಅಂತ ಹೇಳಿ ಸುಳ್ಳು ಸುಳ್ಳು ವೀಡಿಯೋಸ್ ಹಾಕ್ತಿದ್ರು. ನಾನು ಆ ಥರನೇ ಅಂತ ಅಂದ್ಕೊಂಡಿದ್ದೆ. ನಾನು ಆ ಥರ ನೋಡಿದಾಗ ಫಸ್ಟ್ ಚೆಕ್ ಮಾಡಿದ್ದು ಇನ್ಸ್ಟಾಗ್ರಾಮಲ್ಲಿ ಮಧು ಸ್ಟೋರಿ ಚೆಕ್ ಮಾಡಿದೆ. ಅದು ನೋಡಾದ್ಮೇಲೆ ಗೊತ್ತಾಯಿತು ದಿಶಾ ಈ ಥರ ಆಗಿದೆ ಅಂತ. ನೋಡಿದಾಗ ಒಂಥರ ಶಾಕ್ ಆದಂಗೆ ಆಯಿತು ನನಗೆ. ಮನಸ್ಸಿಗೆ ತುಂಬ ಬೇಜಾರಾಯಿತು. ನಿಶಾ ಮತ್ತು ದಿಶಾ ಮತ್ತು best friends and good friends ಅಂತಲೇ ಹೇಳ್ಬೋದು. ಆದರೆ ದಿಶಾ ಈ ಸಣ್ಣ ವಯಸ್ಸಲ್ಲಿ ಈ ಥರ ಆಗ್ಬರ್ತಿತ್ತು ಆಗಬಾರ್ದಾಗಿತ್ತು. ಹೆತ್ತ ತಾಯಿಗೆ ಎಷ್ಟು ನೋವಾಗ್ತಿದೆ ಅಂತ ಯೋಚನೆ ಮಾಡಿದ್ರೇ ಒಂಥರ ಬೇಜಾರಾಗುತ್ತೆ. ಇಷ್ಟು ವರ್ಷ ಸಾಕಿ ಸಲಹಿ ಚೆನ್ನಾಗಿ ಓದಿಸಿ ನನ್ನ ಮಗಳು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಸಾಕಿರ್ತಾರೆ. ಸಡನ್ನಾಗಿ ಈ ಥರ ಆಗಿದೆ ಅಂತ ಕೇಳಿದಾಗ ಅವ್ರ ಮನಸ್ಸು ಹೇಗಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಎಷ್ಟು ನೋವಾಗಿರ್ಬೋದು. ನಮಗೆ ಈ ಥರ ವೀಡಿಯೋಸ್ ಎಲ್ಲ ನೋಡಿದಾಗ ಎಷ್ಟು ಕಷ್ಟ ಆಗುತ್ತೆ.
ಸ್ನೇಹನೇಗೇನ ಗೊತ್ತೇ ಆಗದೆ ಶುರುನಾ, ರೀಸನ್ನೇ ಬೇಕಾಗಿಲ್ಲ ಖುಷಿಯಾಗಿರುವ ಸ್ಥಿತಿನ. ಕ್ಲಾಸ್ ರೂಮಲ್ಲಿ ಸೈಲೆಂಟೇ ಸಿಲ್ಲಿ ವಿಷಯ ಗಲ.
ಅದು ಅವರೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಅವ್ರ ಜೊತೆ ಖುಷಿಯಾಗಿದ್ದು, ಅಕ್ಕ ತಂಗಿಯರ ಥರ ಇದ್ದು ಎಂಜಾಯ್ ಮಾಡಿ ಹೊಂದ್ಕೊಂಡಿದ್ದವರಿಗೆ ಈಗ ಹೇಗೆ ಬಿಟ್ಟಿರ್ತಾರೆ ಅಂತ, ಅವ್ರ ಜೊತೆ ಇದ್ದಿದ್ದ ಕ್ಷಣಗಳೆಲ್ಲ ಹೇಗೆ ನೆನಪಾಗಿ ಅವ್ರಿಗೆ ಎಷ್ಟು ಕಷ್ಟ ಆಗ್ಬೋದು, ಹೆತ್ತ ತಾಯಿಗೆ ಎಷ್ಟು ಕಷ್ಟ ಆಗ್ಬೋದು ಅಂತ ಯೋಚನೆ ಮಾಡ್ತೀನಿ. ಮಾಡಿರೋದು ಒಂದೇ ಒಂದು ತಪ್ಪಿಗೋಸ್ಕರ, ಆ ಜಾಕೆಟ್ ಹಾಕ್ಕೊಂಡಿಲ್ಲಲ್ಲ, ಒಂದೇ ಒಂದು ತಪ್ಪಿಗೋಸ್ಕರ ಪ್ರಾಣನೇ ಹೋಗ್ಬಿಡ್ತು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾನು ಪ್ರತಿಯೊಂದು ವೀಡಿಯೋಸ್ ನೋಡ್ತೀನಿ. ನಾನು ಟೈಮ್ ಇದ್ದಾಗ ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ಈ ವಿಡಿಯೋನೇ ನೋಡೋದು. ಮಧು ಅವ್ರ ವಿಡಿಯೋ, ನಿಶಾ, ಮದನಣ್ಣ ಇವ್ರ ವಿಡಿಯೋಸ್ ನೋಡ್ತೀನಿ. ದಿಶಾ ಆ್ಯಕ್ಚುಲಿ ಸೈಲೆಂಟ್ ಹುಡುಗಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನೋಡಿದ್ದೀನಿ. ದಿಶಾ ತುಂಬ ಸೈಲೆಂಟ್ ಹುಡುಗಿ, ಗುಡ್ ಗರ್ಲ್. ಏನೋ ಅವರ ಹಣೆ ಬರದಲ್ಲಿ ಈ ಥರ ಆಗಬೇಕಂತ ಏನೋ ಗೊತ್ತಿಲ್ಲ, ಈ ಥರ ಆಗಿದೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ.
ಸ್ನೇಹನೇಗೇನ ಗೊತ್ತೇ ಆಗದೆ ಶುರುನಾ, ರೀಸನ್ನೇ ಬೇಕಾಗಿಲ್ಲ ಖುಷಿಯಾಗಿರುವ ಸ್ಥಿತಿನ. ಕ್ಲಾಸ್ ರೂಮಲ್ಲಿ ಸೈಲೆಂಟೇ ಸಿಲ್ಲಿ ವಿಷಯ ಗಲ.